ನಮಸ್ಕಾರ ಗೆಳೆಯರೆ, ವಿದೇಶದಿಂದ ಭಾರತಕ್ಕೆ ಆಗಮಿಸಿ ಬ್ರಿಟಿಷರ ವಿರುದ್ಧ ಕಾರ್ನಾಟಿಕ್ ಯುದ್ಧಗಳನ್ನು ಮಾಡಿದ ಫ್ರೆಂಚರ ಬಗ್ಗೆ ಇಂದಿನ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ಕ್ರಿಸ್ತಶಕ 1664ರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯು ರೂಪುಗೊಂಡಿತು. ಭಾರತದಲ್ಲಿ ಇವರು ಪ್ರಪ್ರಥಮವಾಗಿ ಕ್ರಿಸ್ತಶಕ 1668ರಲ್ಲಿ ಸೂರತ್ನಲ್ಲಿ ಕೋಟೆಯನ್ನು ಆರಂಭಿಸಿದರು. ಗೋಲ್ಕೊಂಡದ ಸುಲ್ತಾನನಿಂದ ಮಚಲಿಪಟ್ಟಣವನ್ನು ವಶಪಡಿಸಿಕೊಂಡರು. ಕ್ರಿಸ್ತಶಕ 1672ರಲ್ಲಿ ಮದ್ರಾಸ್ನ ಸಮೀಪದಲ್ಲಿರುವ ಸ್ಯಾಂದೋಮನ್ನು ವಶಪಡಿಸಿಕೊಂಡರು. ಕ್ರಿಸ್ತಶಕ 1673ರಲ್ಲಿ ಪಾಂಡಿಚೇರಿಗೆ ಅಸ್ತಿಭಾರವನ್ನು ಹಾಕಿದರು. ಬಂಗಾಳದಲ್ಲಿ ನವಾಬನಿಂದ ಚಂದರ್ನಗರವನ್ನು ವಶಪಡಿಸಿಕೊಂಡರು ಮತ್ತು ಅಲ್ಲಿ ಒಂದು ಕೋಟೆಯನ್ನು ಸ್ಥಾಪಿಸಲು ಅನುಮತಿ ಪಡೆದುಕೊಂಡರು. ಮಲಬಾರ್ ಕರಾವಳಿಯ ಮಾಹೆ ಮತ್ತು ಕ್ಯಾರೆಕಲ್ ಅನ್ನು ಆಕ್ರಮಿಸಿದರು. ಆರಂಭದಲ್ಲಿ ಕೇವಲ ವಾಣಿಜ್ಯ ಕ್ಷೇತ್ರಕ್ಕೆ ಸೀಮಿತಗೊಂಡಿದ್ದ Frencharu ನಂತರ ಡೂಪ್ಲೆಯ ಕಾಲದಲ್ಲಿ ಭಾರತದಲ್ಲಿ ಫ್ರೆಂಚರ ಸಾಮ್ರಾಜ್ಯ ಸ್ಥಾಪಿಸಲು ಪ್ರಯತ್ನಿಸುತ್ತಾರೆ. ಯುರೋಪ್ನಲ್ಲಿ Frencharu ಮತ್ತು ಬ್ರಿಟಿಷರ ಮಧ್ಯೆ ವೈರತ್ವವಿದ್ದುದರಿಂದ ಇದರ ಪರಿಣಾಮವು ಭಾರತದಲ್ಲಿಯೂ ಕೂಡ ಕಂಡುಬಂದಿತು. ಮೂರು ಕರ್ನಾಟಿಕ್ ಯುದ್ಧಗಳನ್ನು Frencharu ಮತ್ತು ಬ್ರಿಟಿಷರು ಸ್ಥಳೀಯ ರಾಜರುಗಳ ಪರವಾಗಿ ಕ್ರಿಸ್ತಶಕ 1756ರಲ್ಲಿ ಯುರೋಪ್ನಲ್ಲಿ ಆರಂಭವಾದ ಫ್ರೆಂಚ್ ಮತ್ತು ಬ್ರಿಟಿಷರ ನಡುವಿನ ಸಪ್ತವಾರ್ಷಿಕ ಯುದ್ಧಗಳಲ್ಲಿ Frencharu ಸೋಲು ಅನುಭವಿಸುವುದರಿಂದ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಭಾರತದಲ್ಲಿ Frencharu ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತವಾಗಿ ಉಳಿದು ಬಿಡುತ್ತಾರೆ. ಫ್ರೆಂಚರ ಪ್ರಮುಖ ವ್ಯಾಪಾರ ಕೇಂದ್ರಗಳೆಂದರೆ ಪಾಂಡಿಚೇರಿ, ಯಾನಂ, ಚಂದ್ರನಾಗೋರ್, ಮಾಹೆ, ಮಚಲಿಪಟ್ಟಣ, ಪಾಲ್ಸೂರ್ ಮತ್ತು ಇನ್ನೂ ಅನೇಕ ಕಡೆಗಳಲ್ಲಿ ಇವರ ವ್ಯಾಪಾರ ಕೇಂದ್ರಗಳಿವೆ. ಇವರ ಪ್ರಸಿದ್ಧ ಗವರ್ನರ್ ಜನರಲ್ ಎಂದರೆ ಅದು ಡ್ಯೂಪ್ಲೆ. ಮೂರನೆಯ ಕರ್ನಾಟಕ ಯುದ್ಧದಲ್ಲಿ ಸೋಲನ್ನು ಅನುಭವಿಸಿದ್ದರಿಂದ ಇವರು ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತವಾಗಿ ಉಳಿದು ಬಿಡುತ್ತಾರೆ.